ಜಿಂದಾಬಾದ್ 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 ಜಿಂದಾಬಾದ್. ಧಿಕ್ಕಾರ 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 ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಅಮಿತ್ ಶಾ ಅವರಿಗೆ, ಭ್ರಷ್ಟ ಅಮಿತ್ ಶಾ ಅವರಿಗೆ, ಭ್ರಷ್ಟ ಅಮಿತ್ ಶಾ ಅವರಿಗೆ. ಅಂಬೇಡ್ಕರ್
इडली सांबार अच्छा है,
ಅಮಿತ್ ಶಾ
इडली सांबार अच्छा है.
ಧಿಕ್ಕಾರ ಧಿಕ್ಕಾರ. ಜಿಂದಾಬಾದ್ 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 ಜಿಂದಾಬಾದ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಶ್ರೀ ಕೃಷ್ಣಪ್ಪನವರಿಗೆ, ಎಂ ಗುರುಮೂರ್ತಿ ಸರ್ಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಅನ್ಯಾಯ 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 ಅನ್ಯಾಯ. ಭಾರತದ ಭ್ರಷ್ಟ ಸರ್ಕಾರಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಮಹಿಳೆಯರನ್ನು ಗೌರವಿಸದ ಭ್ರಷ್ಟ ಸರ್ಕಾರಕ್ಕೆ.
ಫೋರ್ ಟ್ವೆಂಟಿ ಅಮಿತ್ ಶಾಗೆ, ಫೋರ್ ಟ್ವೆಂಟಿ ಅಮಿತ್ ಶಾಗೆ ತೊಲಗಲಿ, ತೊಲಗಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಕೃಷ್ಣಪ್ಪನವರಿಗೆ, ಪ್ರೊಫೆಸರ್ ಕೃಷ್ಣಪ್ಪನವರಿಗೆ, ಗುರುಮೂರ್ತಿ ಸರ್ಗೆ, ಗುರುಮೂರ್ತಿ ಸರ್ಗೆ. ತೊಲಗಲಿ, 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 ತೊಲಗಲಿ.
ರಾಜ್ಯ ಸಂಚಾಲಕರಾಗಿ ಎನ್ ಪುನೀತಣ್ಣನವರೇ ಹಾಗೂ ಈ ಒಂದು ಹೋರಾಟದ ಮತ್ತೊಬ್ಬರು ನಮ್ಮ ಗುರುಗಳಾಗಿರ್ತಕ್ಕಂಥ ಶಿವಬಸಪ್ಪನವರೇ ಹಾಗೂ ರೇವಣ್ಣನವರೇ ಹಾಗೂ ತಾಲೂಕು ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಕೋಟಣ್ಣನವರೇ ಹಾಗೂ ನಂಜನ ಅವರೇ, ಎಲ್ಲ ಆತ್ಮೀಯ ಎಲ್ಲ ಹೋರಾಟಗಾರ ಬಂಧುಗಳೇ, ಇವತ್ತು ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ ದಲಿತರನ್ನ ಯಾವ ರೀತಿ ನಡ್ಸ್ಕೊಂತಾ ಇದೆ ಈ ಕೇಂದ್ರ ಸರ್ಕಾರ ಅಂತ. ದಲಿತರು ಅಂದಾಕ್ಷಣ ಅವರನ್ನ ಮುಟ್ಟಿಸ್ಕೊಂಡೇ ಇರ್ತಕ್ಕಂಥ ಒಂದು ಅನಿಷ್ಟ ಪದ್ಧತಿಗಳನ್ನ ಈ ದೇಶದಲ್ಲಿ ಮತ್ತೆ ಜಾರಿಗೆ ತರಬೇಕು ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಮತ್ತೆ ಹುನ್ನಾರ ಮಾಡ್ತಾ ಇದೆ ಅಂತ. ಅಂದ್ರೆ ಈ ದೇಶದ ಏನು ಸಂವಿಧಾನ ಇದೆ, ಆ ಸಂವಿಧಾನವನ್ನ ನಾಶ ಮಾಡಬೇಕು, ಮನು ಸಂಸ್ಕೃತಿಯನ್ನ ಮತ್ತೆ ತರಬೇಕು ಅಂತ ಎಲ್ಲೋ ಒಂದ್ ಕಡೆ ನಿರ್ಧಾರ ಮಾಡಿದೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಉದಾಹರಣೆಗೆ ನಾವು ನೋಡ್ತಾ ಹೋದ್ರೆ ಇವತ್ತು ಹಂಸಲೇಖನವ್ರನ್ನ ನಡ್ಸ್ಕೊಂಡಿರ್ತಕ್ಕಂಥ ರೀತಿ ನಾವು ನೋಡ್ಬೋದು. ಅದೇ ರೀತಿಯಲ್ಲಿ ಇವತ್ತು ಒಬ್ಬ ಕನ್ನಡ ಒಬ್ಬ ಕನ್ನಡದ ಕನ್ನಡ ಕನ್ನಡದವನಾಗಿರ್ತಕ್ಕಂಥ ಅತ್ಯಂತ ಅನೇಕ ಸಾಹಿತ್ಯ ಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚು ಸಾಧನೆ ಮಾಡಿರ್ತಕ್ಕಂಥ ಇವತ್ತು ಅನೇಕ ಸಾಹಿತ್ಯ ಸಂಗೀತಗಾರರಾಗಿರ್ತಕ್ಕಂಥ ಹಾ ಕರ್ನಾಟಕದವರಾಗಿರ್ತಕ್ಕಂಥ ಇಳೆಯರಾಜರವ್ರನ್ನ ನೋಡಿರ್ಬೋದು. ಇವತ್ತು ದೇವಸ್ಥಾನದೊಳಗಡೆ ಬಿಡ್ತಕ್ಕಂಥ ಅವರಿಗೆ ಒಳಗೆ ಪ್ರವೇಶ ಮಾಡಿದ್ಯಪ್ಪ ನೀವು ಶೂದ್ರ ಆಗಿದೆಯಾ ಅನ್ನೋ ಒಂದೇ ಕಾರಣಕ್ಕೋಸ್ಕರ ದೇವರಿಂದ ಹೊರಗೆ ಇಡ್ತಕ್ಕಂಥದ್ದು. ಅಂದ್ರೆ ಇಂಥ ಅನಿಷ್ಟ ದೇವರುಗಳು ನಮಗೆ ಅವಶ್ಯಕತೆ ಇದೆಯಾ ಈ ದೇಶಕ್ಕೆ? ಸಂವಿಧಾನ ಹೇಳ್ತಾ ಹೋಗ್ತಾರೆ ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಅಂತ ನಾವು ಹೇಳ್ತಾ ಹೋಗ್ತೀವಿ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಈ ದೇಶದ ದಲಿತರಿಗೆ, ಶೋಷಿತರಿಗೆ, ಮಹಿಳೆಯರಿಗೆ ಎಲ್ಲಿ ಸಿಕ್ಕಿದೆ ಸ್ಥಾನಮಾನ? ನಾವು ಯೋಚನೆ ಮಾಡ್ಬೇಕಾಗಿದೆ. ಆದ್ರೆ ನೀವು ಕೇಂದ್ರ ಸರ್ಕಾರಕ್ಕೆ ಏನು, ಕೇಂದ್ರ ಸರ್ಕಾರ ಇವತ್ತೇನು ನಾವು ನೋಡ್ತೀವಿ, ಇವತ್ತು ಕೇಂದ್ರ ಸರ್ಕಾರದ ಏನು ಈ ದೇಶದ ಒಬ್ಬ ಏನು ಮಹಾ ಮೇಧಾವಿ, ನಾನು ಇಡೀ ವಿಶ್ವದ ಗುರು ಅಂತ ಹೇಳ್ಕೊಂಬಂದಿರ್ತಕ್ಕಂಥ ಈ ಮೋದಿ ಅವರು ಈ ದೇಶಕ್ಕೆ ಗೆದ್ದ ನಂತರದಲ್ಲಿ ಬಂದು ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ಈ ಸಂವಿಧಾನಕ್ಕೆ ನಮಸ್ಕಾರ ಮಾಡೋದ್ರ ಮುಖಾಂತರ, ಪಾರ್ಲಿಮೆಂಟ್ಗೆ ನಮಸ್ಕಾರ ಮುಖ ಮಾಡೋದ್ರ ಮುಖಾಂತರವಾಗಿ ನಾನು ಅತ್ಯಂತ ಪ್ರತಿಷ್ಠಿತ ವ್ಯಕ್ತಿ, ಸಂವಿಧಾನವನ್ನು ಎತ್ತಿಡಿತೀನಿ ಅಂತ ಹೇಳ್ತಾರೆ. ಆದ್ರೆ ನಿಮ್ಮ ಕ್ಯಾಬಿನೆಟ್ ಅಲ್ಲೇ ಇರ್ತಕ್ಕಂಥ ಅಮಿತ್ ಶಾ ಅವರು ಇವತ್ತು ಮಾಡಿದ್ದೇನು? ನಿಮ್ಮ ಸಚಿವರೇ, ಹಿಂದೆ ಸರ್ಕಾರದಲ್ಲಿ ಇರ್ತಕ್ಕಂಥ ನಿಮ್ಮ ಸಚಿವರು ಒಂದು ಹೇಳಿಕೆ ಕೊಡ್ತಾರೆ, ನಾವು ಬಂದಿರ್ತಕ್ಕಂಥದ್ದೇ ಈ ದೇಶದ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ಅಂತ ಹೇಳ್ತಾರೆ. ಈ ದೇಶದ ಸಂವಿಧಾನವನ್ನ ನೀವು ಬದಲಾವಣೆ ಮಾಡಿಕೆ ಬಂದಿದೆ ಅನ್ನೋದಾದ್ರೆ ನಿಮ್ಮ ಆಶಯಗಳು ಏನಿದೆ ಇದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಅಂದ್ರೆ ನೀವು ಈ ದೇಶದ ಸಂವಿಧಾನವನ್ನ ತಿದ್ದುಪಡಿ ಮಾಡ್ಲಿಕ್ಕೆ, ಈ ಸಂವಿಧಾನವನ್ನ ನಾಶ ಮಾಡ್ಲಿಕ್ಕೆ ಬಂದಿರತಕ್ಕಂಥ ನಿಮ್ಮ ಈ ಹೇಳಿಕೆಯಲ್ಲಿ ಗೊತ್ತಾಗ್ತಿದೆ. ಪಾರ್ಲಿಮೆಂಟ್ ಅಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ, ಅಮಿತ್ ಶಾ ಅವ್ರು ಹೇಳ್ತಾ ಹೋಗ್ತಾರೆ, ಒಬ್ಬ ಗೃಹ ಮಂತ್ರಿ ಹೇಳ್ತಾ ಹೋಗ್ತಾರೆ, ನಾನು ನೀವ್ ಹೇಳ್ತಿದ್ದೀರಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಿದ್ದೀರಿ, ನೀವು ಅಂಬೇಡ್ಕರ್ ಅಂತ ಹೇಳಿದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಮೋಕ್ಷ ಸಿಗೋದಿಲ್ಲ, ನೀವು ಇದನ್ನೇ ನೀವು ದೇವರು ದೇವರು ಅಂತ ಹೇಳಿದ್ರೆ ನಿಮಗೆ ಮೋಕ್ಷ ಸಿಕ್ತು ಅಂತ. ಸ್ವಾಮಿ, ನಾನು ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ, ನಿಮಗೆ ಈ ದೇಶದಲ್ಲಿ ಕೊಟ್ಟಿರ್ತಕ್ಕಂಥದ್ದು ದೇವಸ್ಥಾನನ ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು, ನೀವು ಗೃಹ ಮಂತ್ರಿ ಆಗಿದ್ದೀರಿ, ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಯಾವ ದೇವರು? ಆಯ್ತು, ದೇವರೇ ಕೊಟ್ಟಿದೆ ಅನ್ನೋದಾದ್ರೆ ನೀವು ಪಾರ್ಲಿಮೆಂಟಿಗೆ ಯಾಕೆ ಬಂದಿದ್ದೀರಿ? ಈ ಪಾರ್ಲಿಮೆಂಟಿಗೆ ಬರ್ಲಿಕ್ಕೆ ನಿಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಯಾವುದೇ ದೇವರಲ್ಲ, ನಿಮ್ಮ ಮನು ಸಂಸ್ಕೃತಿ ಅಲ್ಲ. ನಿಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಈ ದೇಶದ ಬಡವ, ಕೂಲಿ ಕಾರ್ಮಿಕ, ದಲಿತ, ಶೋಷಿತರು ಪ್ರತಿಯೊಬ್ಬರು ಸಹಿತ ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂತ ಒಬ್ಬ ಪ್ರಾಮಾಣಿಕ ದಲಿತರು, ಶೂದ್ರರಿಗೆ ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನ ನೀವು ಇವತ್ತು ಏನ್ ಮಾಡ್ತಿದ್ದೀರಿ? ದೇವರ ಹೆಸರಲ್ಲಿ ಮಾರ್ಕೊಂತಾ ಇದ್ದೀರಿ. ಇದು ನಿಜವಾಗ್ಲೂ ಅಮಿತ್ ಶಾ ಅವರಿಗೆ ನಾನು ಕೇಳಲಿಕ್ಕೆ ಪ್ರಶ್ನೆ ಮಾಡ್ತೀನಿ ಸ್ವಾಮಿ. ಇವತ್ತು ಅಂಬೇಡ್ಕರ್ ಅವರಿಗೆ ದೇವರ ಆಶೀರ್ವಾದ ಹೇಳ್ತಾರೆ, ಐದು ತರದ ವೆರೈಟಿಗಳನ್ನು ಮಾಡಿದ್ದಾರೆ. ದಲಿತರು ಏನಾದ್ರೂ ಸಂವಿಧಾನ ಬದಲಾವಣೆ ಮಾಡ್ಬೇಕು ಅಂತ ಬಂದ್ರೆ ಮಾಡಿದ್ರೆ ಐದು ತರದ ವೆರೈಟಿಗಳ ಸಂವಿಧಾನಗಳನ್ನ ರೆಡಿ ಇಟ್ಕೊಂಡಿದ್ದಾರೆ. ಇದು ಬೇಡ ಅಂದ್ರೆ ಇದು, ಇದು ಬೇಡ ಅಂದ್ರೆ ಇದು ಅಂತ. ಆ ರೀತಿಯ ಒಂದು ಹುನ್ನಾರ ಈ ದೇಶ ನಡೀತಾ ಇದೆ. ಮೂಲ ಏನು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಮೂಲ ಉದ್ದೇಶ ಏನು ಅಂದ್ರೆ, ಸಂವಿಧಾನ ಇರ್ತಕ್ಕಂಥ ಏನು ಹಕ್ಕುಗಳಿದೆಯಲ್ಲ ಅದು ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಗೂ, ಮಹಿಳೆಯರಿಗೂ, ಮಕ್ಕಳಿಗೂ ರಕ್ಷಣೆ ಆಗ್ತಕ್ಕಂಥ ಸಾಮಾನ್ಯ ವ್ಯಕ್ತಿಗೂ ತಲುಪ್ತಕ್ಕಂಥ. ಯಾಕೆ ಈ ರೀತಿಯಾಗಿ ಅನಿಷ್ಟವಾಗಿ ನೀವು ನಡ್ಸ್ಕೊಳ್ತಾ ಇದ್ದೀರಿ? ನಿಮ್ಮ ಮೂಲ ಉದ್ದೇಶ ಏನು? ದಲಿತರನ್ನ ಮತ್ತೆ ಬೀದಿಗೆ ತರಬೇಕು ಅಂತ ಏನಾದ್ರೂ ನಿರ್ಧಾರ ಮಾಡ್ಕೊಂಡಿದ್ದೀರಾ? ಇದನ್ನೆಲ್ಲ ನಾವು ನೋಡ್ತಾ ಹೋದಾಗ ಏನು ಅಮಿತ್ ಶಾ ಅವರ ಹೇಳಿಕೆ ಇದೆಲ್ಲ, ಅದು ಅಮಿತ್ ಶಾ ಅವ್ರ ಹೇಳಿಕೆ ಅಲ್ಲ, ಅಮಿತ್ ಶಾ ಅವರಿಂದ ಹೇಳ್ತಕ್ಕಂಥ ನಿಮ್ಮ ಎಲ್ಲಾ ಕ್ಯಾಬಿನೆಟ್ನ ಹೇಳಿಕೆ ಅದಾಗಿದೆ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಮಹಿಳೆಯರಿಗೆ ಕರೆದಿರ್ತಕ್ಕಂಥದ್ದು ವೇಶ್ಯೆ ಅಂತ ಕರೆದಿರ್ತಕ್ಕಂಥ ಮಹಿಳೆಯರನ್ನ ನಾವು ಅತ್ಯಂತ ಹೆಚ್ಚು ಗೌರವಿಸ್ತೀವಿ, ಮಕ್ಕಳನ್ನ ನಾವು ಹೆಚ್ಚು ಗೌರವಿಸ್ತೀವಿ, ಈ ದೇಶದಲ್ಲಿರ್ತಕ್ಕಂಥ ದಲಿತರನ್ನ ನಾವು ಹೆಚ್ಚು ಗೌರವಿಸ್ತೀವಿ. ಈ ದೇಶದ ಪ್ರಧಾನಮಂತ್ರಿ ಹೇಳ್ತಾ ಹೋಗ್ತಾರೆ, ಅವ್ರು ಹೇಳ್ತಾರೆ ಯಾವ್ದೋ ಪೌರ ಕಾರ್ಮಿಕರನ್ನ ನಾಲ್ಕೈದು ಜನ ಕರ್ಸ್ಕೊಂಡು ಅವ್ರ ಪಾದವನ್ನ ತೊಳೆದು ಅವರು ನಮಸ್ಕಾರ ಮಾಡ್ತಾರೆ. ಈ ರೀತಿಯ ಬೂಟಾಟಿಕೆ, ಈ ರೀತಿಯ ಬೂಟಾಟಿಕೆ.
ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೇಂದ್ರ ಸರ್ಕಾರದ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ರವರು ಆ ಕಲಾಪದಲ್ಲಿ ಮಾತನಾಡ್ತಾ ಅಂಬೇಡ್ಕರ್ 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 ಅಂತ ಹೇಳೋದು ಈಗ ಕೆಲವರಿಗೆ ಪ್ಯಾಷನ್ ಆಗ್ಬಿಟ್ಟಿದೆ. ಅಂಬೇಡ್ಕರ್ ಹೆಸರಿನ ಬದಲಿಗೆ ದೇವರ ಹೆಸರನ್ನ ಹೇಳಿದ್ರೆ ಏಳೇಳು ಜನ್ಮದಲ್ಲೂ ಕೂಡ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅಂತ ಏನು ಹೇಳಿಕೆ ಕೊಟ್ಟಿದ್ದಾನೆ ಅಮಿತ್ ಶಾ. ಇವನ ಹೇಳಿಕೆಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ.
ಅಮಿತ್ ಶಾ ರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಮತ್ತೆ ಅಂಬೇಡ್ಕರ್ ಅವರಿಗೆ ದೊಡ್ಡ ಅಪಮಾನವನ್ನ ಮಾಡಿದ್ದಾನೆ ಅಂತ ಹೇಳಿ ನಾವು ಭಾವಿಸಬೇಕಾಗಿದೆ. ಅವರು ಬಳಸ್ತಕ್ಕಂಥ ಪದಗಳು, ಅವ್ರು ಆಡ್ತಕ್ಕಂಥ ಮಾತುಗಳನ್ನ ಗಮನಿಸಿದ್ರೆ ಮತ್ತೊಮ್ಮೆ ಮನುಧರ್ಮಶಾಸ್ತ್ರವನ್ನ, ಮನುಸ್ಮೃತಿಯನ್ನ ಈ ದೇಶದಲ್ಲಿ ಜಾರಿಗೊಳಿಸಬೇಕು ಅಂತಕ್ಕಂಥ ಹುನ್ನಾರ ಈ ಸಂಘ ಪರಿವಾರ ಬಿಜೆಪಿನಲ್ಲಿ ಅಡಗಿದೆ. ನೋಡಿ, ಒಂದು ಮಾತಿದೆ, ಏನು ಅಂತ ಹೇಳಿದ್ರೆ, ಮುಸ್ಲಿಮ್ರು ಯಾರೂ ಕೂಡ ನಮ್ಮನ್ನ ಅಸ್ಪೃಶ್ಯರು ಅನ್ಲಿಲ್ಲ, ಕ್ರಿಶ್ಚಿಯನ್ರು ಯಾರೂ ಕೂಡ ನಮ್ಮನ್ನ ಅಸ್ಪೃಶ್ಯರು ಅನ್ಲಿಲ್ಲ, ಬೌದ್ಧರು ಯಾರೂ ಕೂಡ ನಮ್ಮನ್ನ ಅಸ್ಪೃಶ್ಯರು ಅನ್ಲಿಲ್ಲ, ಜೈನರು ಯಾರೂ ಕೂಡ ನಮ್ಮನ್ನ ಅಸ್ಪೃಶ್ಯರು ಅನ್ಲಿಲ್ಲ. ಯಾವ ಧರ್ಮವನ್ನ ನಾವು ಅಪ್ಪಿ ಅವರು ಹೇಳ್ತಾರೆ, ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿ.